ನೋಡ್ಗಿಡಿದ್ಯಾ ಯಾವ್ದಾರ ಹುಡ್ಗನ್ನ?
ಹುಡ್ಗುನ್ನ ಹುಡ್ಗುನ್ ನೋಡ್ಕೊಂಡಿದ್ದಿದ್ರೆ ಅಜ್ಜಿ ಇಷ್ಟೊಳಗಡೆ ಕರ್ಕೊಂಬಂದ್ ನಿನ್ ಮುಂದೆ ನಿಲ್ಲಿಸ್ತಾ ಇದ್ದೆ.
ಹ್ಞೂ ಹ್ಞೂ ನಿಲ್ಸ್ಬಿಡ್ತಿದ್ದಿ.
ಮದ್ವೆ ಮಾಡ್ಕೊ ಅನ್ನೋದು ಓಕೆ, ಮಕ್ಳು ಮಾಡ್ಕೊ ಅನ್ನೋದು ಯಾಕೆ? ಅದ್ ನಮ್ಮಿಷ್ಟ ತಾನೆ.
ಇವತ್ತಿನ ಕಾಲದ ಹೆಣ್ಮಕ್ಳಿಗೆ ಮಾನ ಮರ್ಯಾದೆನೇ ಇಲ್ಲ ಹೇಳ್ಬೇಕು ಅಂದ್ರೆ.
ಮಯ್ಯ ನೋಡಿ ಏನ್ ಪೋಸ್ ಅಲ್ಲಿ ಮಲ್ಕೊಂಡಿದ್ದಾನೆ. ನಮ್ಮ ಅತ್ತೆ ಮಗ ಬಂದಿದ ತಕ್ಷಣ ಅವ್ನ್ ಡವ್ ಕರ್ಕೊಬರಕ್ ಹೋಗ್ತಾ ಇದೆ.
ಯಾರ ಪಾಪನ?
Going on, got it going on, got it going, got it going, got it going. When the pimp's in the crib, ma, drop it like it's hot.
ಎಲ್ಲರಿಗೂ ನಮಸ್ಕಾರ, welcome back to Rock Kannadathi YouTube channel. ನಾನು ಆಲ್ರೆಡಿ ಇವಾಗ ನನ್ನ ಅಜ್ಜಿ ಊರಿಗೆ ಬಂದಿದ್ದೀನಿ. ಆ್ಯಂಡ್ ಒಂದು ಸ್ಮಾಲ್ ಫೆಸ್ಟಿವಲ್ ಇತ್ತು, ಅಂದಾಗಿ ಬಂದಿದ್ದೀನಿ. ಸಿ ಎಲ್ಲ ಗಜ್ಜಿ ಬಿಜ್ಜಿ ನಮ್ಮ ಐರಾವತದಲ್ಲಿ ಬಂದಿದ್ದೀನಿ. ಬೈಕ್ ನಂದು ತೊಗೊಂಡು ಬಂದಿಲ್ಲ, ಸ್ಕೂಟಿಯಲ್ಲಿ, ಊರಲ್ಲಿ ಸ್ಕೂಟಿ ಇದೆ, ಅದರಿಂದ ಬಂದಿದ್ದೀನಿ. ಸೊ ಇವತ್ತು ಸಂಜೆ ಒಂದು ದೇವ್ರದ್ದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ನಾವೆಲ್ಲ ಬಂದಿರೋದು. ಸೊ ದೇವ್ರ ಫಂಕ್ಷನ್ ಹೇಗಿರುತ್ತೆ, ಯಾವ ದೇವರು ಅಂತ ತೋರಿಸ್ತೀನಿ. ಆ್ಯಂಡ್ ಇವಾಗ ಅಜ್ಜಿ ಕರೀತಾ ಇದ್ದಾರೆ, ಊಟ ಮಾಡೋಣ. ನನ್ನ ಅಜ್ಜಿ ಮನೆ.
ಹ್ಞೂ ಬರ್ರ, ತಡ್ತಾಂಡು ಕೈ ತಕೊಂಡು ಊಟ ಮಾಡಿ ಬನ್ರಿ.
ಓಕೆ.
ಹ್ಞೂ, ತೆಗಿತಾ ಇದೀಯಾ? ಮುದ್ದೆ ಮುದ್ದೆ ತೆಗಿಯೋದು.
ಹಾಂ, ಮುದ್ದೆ ಮುದ್ದೆ ನಮ್ಮ ಅಜ್ಜಿ ಹೇಗೆ ತಿರುಗ್ತಾ ಇದೆ ಅಂತ ತೋರ್ಸೋದಕ್ಕೆ. ಅಲ್ಲಪ್ಪ, ನಂಗೆ ಇಷ್ಟೊಂಥರ ಊಟ ಬೇಡ,
ತಿನ್ನೋಗು, ಅಷ್ಟನ್ನ ತಿನ್ನಕ್ಕಲ್ವ?
ಜಾಸ್ತಿ ಆಯ್ತು ಅಜ್ಜಿ.
ತಿನ್ನು ತಿನ್ನೋಗು, ಬಿಸಿ ಅನ್ನ ಅಲ್ಲ, ಬಿಸಿ ಅನ್ನ ಅಲ್ಲ, ಹೋಗ ತಿನ್ನು.
ಆಗಿಲ್ಲ ಅಂದರೆ ಅಪ್ಪಂಗೆ ಹಾಕ್ತೀನಿ, ಆಗಿಲ್ಲ ಅಂದರೆ ಅಪ್ಪಂಗೆ ಹಾಕ್ತೀನಿ. ಅಪ್ಪ ಬ್ಯಾಟಿಂಗ್ ಮಾಡ್ತಿದ್ದಾರೆ ಆಲ್ರೆಡಿ.
ಮದುವೆ ಮಾಡಕ್ಕೆ ಒದ್ದಾಡ್ತಾ ಅವ್ರವ ಅವರಪ್ಪ ಇವಳು ಗಂಡ ಒಪ್ತಾ ಇಲ್ಲ. ಯಾ ಗಂಡುಗಳ್ನೂ
ಹ್ಞೂ, ಮಾಡ್ಕೊಂಡು ಎಲ್ಲಾರು ಚೆನ್ನಾಗಿರೋಗ.
ಮದುವೆ ಬಗ್ಗೆ ಕಂಪ್ಲೇಂಟ? ಮಾತಾಡು ಮಾತಾಡು,
ಗಂಡು
ತಾತ ಇದ್ದಂಗೆ ಮದುವೆ ಮಾಡ್ಕೊಂಬ.
ಹಾಕ್ತೀನಿ, ತಲೆ ಕೆಡಿಸ್ಕೊಬೇಡಿ.
ಹ್ಞೂ, ಎಲ್ಲರಿಗೂ ಒಂದು ಊಟ ಹಾಕಿ ಮದುವೆ ಮಾಡ್ಕೊಂಡು ಚೆನ್ನಾಗಿರೋರ್ನೇ ಆಗು. ಈಗೇನು ಕಳ್ಳ ಬಿಂಜಿ ಏನೂ ಆಗಲ್ಲ.
ಆ
ನೋಡ್ಗಿಡಿದ್ಯಾ ಯಾವ್ದಾರ ಹುಡ್ಗನ್ನ?
ನಮ್ಗೇನು ನೋಡ್ಕೊಂಡು ಚೆನ್ನಾಗಿರೋ
ಹುಡ್ಗುನ್ನ
ಹ್ಞೂ
ಹುಡ್ಗನ.
ಹುಡ್ಗುನ್ ನೋಡ್ಕೊಂಡಿದ್ದಿದ್ರೆ ಅಜ್ಜಿ ಇಷ್ಟೊಳಗಡೆ ಕರ್ಕೊಂಬಂದ್ ನಿನ್ ಮುಂದೆ ನಿಲ್ಲಿಸ್ತಾ ಇದ್ದೆ.
ಹ್ಞೂ ನಿಲ್ಸ್ಬಿಡ್ತಿದ್ದಿಲ್ಲಿ.
ಯಾರು ಹಂಗ ಅನ್ನೋದೇ ಬಾಯಲ್ಲಿ ಯಾರು ನಿಲ್ಸಕ್ಕಲ್ಲ, ಭಯ ಅನ್ನೋದೊಂದಿದ್ದೇ ಇರ್ತೈತೆ.
ಇವನ್ನೇ ಭಯನ ಅಜ್ಜಿ ಕೇಳು, ನಮ್ಮ ಅಜ್ಜಿಗೆ ನಾನು ಎಲ್ಲ
ಇಲ್ಲ ಇಲ್ಲ, ಇವಳು ಮುರಿದು ಬಿಡ್ತಾಳೆ ಅದಕ್ಕೆ.
ನಾನು ನೋಡ, ನೀನು ಕರೀತಾರೆ, ನಿನ್ನ ಹುಡುಗ ನೋಡಕ್ ಬಂದ ಬಿಡ್ತೀನಿ ನಿಮ್ಮ ಮನೆಗೆ.
ಇವಳು ಹೆದರ್ಕೊಳ್ಳೋದಿಲ್ಲ,
ಹಾಂ.
ನಾನು ಯಾಕೆ ಹೆದರ್ಕೊಳ್ಳೋಣ ಅಂತ.
ಇವಾಗ ಇವಾಗ ಏನ್ ಗೊತ್ತಾ, ಮದ್ವೆ ಆಗು ಮದ್ವೆ ಆಗು ಅಂತ ಟಾರ್ಚರ್ ಕೊಡ್ಬೇಕಿದ್ರೆ ನನ್ ಮದ್ವೆ ಇವನ್ನೇ ಆಗೋದು ಅಂತ ಕರ್ಕೊ ಬಂದ್ರೆ ನಮ್ಮ ಮನೇಲಿ ಎಲ್ಲ ಒಪ್ಕೊಳಕ್ ರೆಡಿ ಅವ್ರೆ.
ಹ್ಮ್.
ಕೇಳಿ ನಮ್ಮ ಅಜ್ಜಿನ, ಕೇಳಿ ನಮ್ಮ ಅಜ್ಜಿನ.
ಅಲ್ಲ, ಅಂತೂ ಹಂಗೆ ಹಂಗೆ
ಆತರ ಒಪ್ಪಿಗೆ ಆತಾರ.
ಹ್ಮ್ ಅಜ್ಜಿ
ಮಾಡ್ಬೇಕಪ್ಪ.
ಇನ್ನೇನು
ಒಪ್ಕೊಳಲ್ವಾ ಅಜ್ಜಿ?
ಓಕೆ.
ಒಪ್ಕೊತೀವಿ ಅಂತ ನಾವೇ ಹೇಳ್ತಾ ಇಲ್ವಲ್ವ?
ನಿಮ್ಮ ಅಜ್ಜಿ ಅವ್ನು ಯಾರನ್ನಾರ ಕರ್ಕೊಂಬರ್ಲಿ, ನಾನು ಇದ್ದಾನೆ ಅಕ್ಕಿ ಕಾಳಕ್ಕೆ ಸಾಕು
ಅದೇ ಯಾರನ್ನಾರ ಕರ್ಕೊಂಬತ್ತೀವಿ ಅಂತ ಎಂತನ್ನ ಕರ್ಕೊಂಬರ್ಬೇಡ.
ಎಂತನ್ನ ಕರ್ಕೊಂಬಂದ್ರೆ ಹೆಂಗ್ ಒಪ್ಕೊಳ್ಳೋದು ಬಾಳವ?
ಅಂತಾಳೆ ನಿಮ್ಮ ಅಜ್ಜಿ ನಿಮ್ಮ ತಾತನು.
ಹ್ಮ್, ಚೆನ್ನಾಗಿರೋ ನಮ್ಮ ನಮ್ಮ ಮಾನ ಮರ್ಯಾದೆ ಬದುಕ ಅಂತಂದು ಕರ್ಕೊಂಬ.
ಚಂದಾಗಿಲ್ದನ್ ಕರ್ಕೊಂಬತ್ತಾಳ,
ಅವ್ಳು ಚೆನ್ನಾಗಿಲ್ದನ್ನ ಆಯ್ತಾಳ.
ಹ್ಮ್.
ಚಂದಾಗಿ ತೆಳ್ಳಗೆ.
ತೆಳಗ ಇರೋಂಥದ್ದು ಅಂತ ಅಲ್ಲ.
ನೋಡ್ಕೊಂಡಿರ್ತಾರಲ್ಲ ಪಕ್ಕಕ್ಕೆ, ಏನ್ ಮಾಡ್ತೀಯ?
ಅಯ್ಯೋ ಇಲ್ಲ ಅಣ್ಣ ಬರಿಯ, ಈ ಹೆಣ್ಗಿ ಗಂಡು ಅಂತ ಇರಬೇಕು ಸುಮ್ಮನೆ.
ಹ್ಮ್. ಏನ್
ನಮ್ಮ ಆಸೆ ಅಂತ ಏನು ಕೊಡಕ್ಕಲ್ಲ ದೇವರು. ಹಂಗಾಗಿದ್ರೆ ದೇಶಕ್ಕೆ ಹಿಂಗಾಗೋದು? ನಾವು ಮೈಸೂರು ಮಹಾರಾಜನ ಮಗನೇ ಆಗ್ಬೇಕು ಅಂತೀವಿ.
ನೀನು ತಂಗಿ ಮರ ಹಾಕ್ಯಂಡಿದ್ರೆ ಜಾಕಲ್ಲಿ ಬೇರೆ
ಹಾಂ,
ಅಷ್ಟರಲ್ಲಿ ನಾವು ಹೋಗುತ್ತೇವೆ. ಓಕೆ, ನೀನು ಬರಲ್ಲಪ್ಪ ದೇವಸ್ಥಾನಕ್ಕೆ?
ಬೇಡ ಹೋಗೋತಿ.
ಏನಕ್ಕೆ?
ಕೊಡು ಅಂದ ದುಡ್ಡು ಕೊಡು ಒಂದು ನೂರು ರೂಪಾಯಿ ಅಂಕ ಮರ್ಚ್ಬಿಟ್ರೆ.
ಹಾಯ್.
ಸುಮ್ಮನೆ ಆಗ್ಲಾಗ ಅನ್ನಂತ ಮಾಡ್ದೆ, ಮದ್ವೆ ಕರೆಯಕಲ್ವಾ ಇದ್ ಮಾಡಕಲ್ವಾ ಅಂತವ.
ನಾನು ನೀನು ಒತ್ತಡಲ್ಲ ಹೋಗಿ ಅವಳೇ ಅಂತಿದ್ದೆ.
ಈಗ ಮೂರುವರೆ ಬಸ್ಗಳು
ಮದ್ವೆ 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 ಎಲ್ಲ ಮದ್ವೆ ಕಾಯ್ತಾ ಇದ್ರ ನಾನು.
ಇದು ಮದುವೆ ಮದುವೆ ಮಾಡ್ಕೊಂಡ್ರೆ ಮನೆಯಲ್ಲಿ ದೇಶ ಉದ್ಧಾರ ಎಲ್ಲ ಆಗಿರೋದು.
ಮದುವೆ ಮಾಡ್ಕೊಳ್ತಾರೆ ಹೇಳ್ತಾರೆ.
ನಿನ್ನಂತರ ಇರ್ತಿದ್ರೆ ದೇಶ ಬೆಳೀತತ್ತಾ?
ನಾನು
ನಾವೇ ದೇಶ ಉದ್ಧಾರ ಮಾಡ್ತಾ ಇರೋದು ಮದ್ವೆ ಆಗ್ದಲ್ಲೇನೆ. ನಾವು ಜನಸಂಖ್ಯೆ ಕಮ್ಮಿ ಮಾಡ್ತಾ ಇದೀವಿ.
ನೀನು ಮತ್ತೆ ದೇಶಲ್ಲ ನೀನೇ ಇರ್ತಿದ್ದಿಲ್ಲ. ಹಂಗಲ್ಲ, ಈಗ ನಿನ್ ಥರ ನಿಮ್ಮ ಅಮ್ಮ ಐತೆ ಮಾಡಿದ್ರೆ ನೀನು ಇರ್ತದೆ ಇಲ್ಲವ?
ಹ್ಞೂ ಒಬ್ಬ
ಹೆಂಗ್ ಬೆಳೀತದ ದೇಶ?
ಅವ್ರು ಯೋಚನೆ ಅವಾಗ ನಾನು ನೆಮ್ಮದಿ ಆಗಿರ್ತಿದ್ದೆ, ಹುಡ್ತಾನೆ ಇರ್ಲಿಲ್ಲ.
ಈಗ ಅಲ್ಲ, ಈಗೇನು ಒಸಿ ಇದ್ ಮಾಡ್ತಾವಳ ನೆಮ್ಮದಿಗೆ ಅಂತಲಯ್ಯ, ಈಗ ಚೆನ್ನಾಗ್ ಅವಳವ.
ಮುಂದೆ ಎರಡು ವರ್ಷ ಆದ್ಮೇಲೆ ಯೋಚನೆ ಅಲ್ಲ, ಇವರೆಲ್ಲ ಮದುವೆ ಆದ್ಮೇಲೆ ಯೋಚನೆ ಮಾಡಿ ಪ್ರಯೋಜನ ಏನೂ ಇಲ್ಲ.
ನಾನಾಗ ಅನ್ನಂತ ಮಾಡ್ದೆ ಆಗ್ಲೇ ಸುಮ್ ಪಾಪ ಬೇಜಾರ್ ಮಾಡ್ಕೊತದಲ್ಲ ಅಂತ.
ಇವ್ರಿಂತ ಇವ್ರ ಎಂತ ನೋಡ ಇವರು ಅಂದ್ರೆ ಇವ್ರು ಇನ್ನೇನು ಮೈಸೂರು ಮಹಾರಾಜ ಮಿನಿಸ್ಟ್ರನ್ನ ಕೇಳ್ತಾರೆ ಇವ್ರು.
ನಿಮ್ಮ ಅಮ್ಮನೇ ಬಂದ ನಾ ಸತ್ ಮೇಲೆ ಮದುವೆ ಮಾಡ್ಕೊತೀಯ ಅನ್ನೋದು.
ಮಿನಿಸ್ಟ್ರು ಬೇಡ ಆಂಟಿ,
ಇವರಿಬ್ರು ಆಗ ತಕಲಾರ ಬೇಡವಾ?
ಹಾಕ್ತೀನಿ, ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಸಿಹಿ ಊಟ ಹಾಕೇ ಹಾಕಿಸ್ತೀನಿ.
ನೋಡಲ್ಲಿ, ನಾನಲ್ಲಿ ಎರಡು ವರ್ಷ ನೀನು ಹೇಳಕತ್ಕೊಂಡಿಲ್ಲ, ಎರಡು ವರ್ಷದಿಂದ ಇದೇ ಹೇಳ್ತಾ ಇದ್ದೀ.
ಏನಂತೈತು ಅಕ್ಕ ಓದ್ತಿತ್ತದು, ಯಾಕೆ ಹಿಂಗೆ ಆಗ್ತಾವ್ರೆ ಅಂತ.
ಅವಳು
ಅವಳು ದೊಡ್ಡವಳಾದ್ಮೇಲೆ ಮದ್ವೆ ಆಯ್ತು.
ಹ್ಞೂ ಅಷ್ಟೊತ್ತಿಗೆ ವಯಸ್ಸಾಗಿರ್ತದಲ್ಲ, ಈಗಲೇ ಇಪ್ಪತ್ಮೂರು, ಇಪ್ಪತ್ತೆರಡು, ಇಪ್ಪತ್ಮೂರಾ?
ಅವಳು ದೊಡ್ಡಳಾದ್ಮೇಲೆ ಮದುವೆ ಐತಿಯಾ?
ಇಪ್ಪತ್ನಾಲ್ಕು ಇವಾಗ.
ಅವಳು ದೊಡ್ಡಳಾಗತಕ ನಾವು ಬಿಡಕ ಇಲ್ಲ.
ಹ್ಞೂ ಇನ್ನೊಂದು ನಾಲ್ಕು, ಇನ್ನು ಐ ಮೂವತ್ತೈತದ ಅಷ್ಟೊತ್ತಿಗೆ ಆಗು.
ಅಲ್ಲ ಅಲ್ಲ, ಅವಳು ದೊಡ್ಡಳಾಗತಕ
ಇಪ್ಪತ್ನಾಲ್ಕು ಆಗಿರೋ ಸಾಕು.
ಇಪ್ಪತ್ತೈದು ಆದ್ಮೇಲೆ ಆಗ್ಬೇಕು ಹೆಣ್ಮಕ್ಳ ಮದ್ವೆನ.
ಬಿಡಕ್ಕಲ್ಲ, ಬಿರ್ನ ಮದುವೆ ಮಾಡ್ಬೇಕು.
ಇನ್ನೇನು ಫಿಕ್ಸ್ ಆಗೋಯ್ತು, ಇಪ್ಪತ್ತೈದು ಆತಿತ್ತ ಮದುವೆ ಫಿಕ್ಸ್ ಮಾಡ್ಕೊಳ್ಳೋದು ಇಪ್ಪತ್ತೈದು ಆಗಿತ್ತು.
ಹ್ಞೂ ನಮ್ಮಂಗೆ ಎಂಟು ಹದಿನೆಂಟು ವರ್ಷಕ್ಕೆ ಆಗಂಗಿಲ್ಲ ನಾವೆಲ್ಲ.
ಹದಿನೆಂಟು ವರ್ಷಕ್ಕೆಲ್ಲ ಮದ್ವೆ ಆಗಿ ನಿಮ್ ಲೈಫ್ನ ಹಾಳು ಮಾಡ್ಕೊಬಿಟ್ಟಿದ್ದೀರಾ ನೀವು ಸೀರಿಯಸ್ಲಿ.
ಈಗ ಯಾರು ಹಾಕೊಳ್ಳೋ
ಇನ್ನೊಂದ್ ಎರಡ್ ಮೂರು ವರ್ಷ ಬಿಡ್ಕೊಂಡು ಮದ್ವೆ ಆಗಿದ್ರೆ ಇನ್ನೂ ಚೆನ್ನಾಗಿರೋ ಗಂಡ ಸಿಗ್ತಿದ್ದ.
ಈಗ ನೀನು ಹೇಳೋದೆಲ್ಲ ಕರೆಕ್ಟ್, ಅವರೆಲ್ಲ ವಾಪಸ್ ಹಿಂದ್ಕೋಗ್ಲಿ ಅಂತ,
ಏಳ ಏಳ್ನೂಲಾಗ
ಆ
ಅವರೆಲ್ಲ ಮತ್ತೆ ಲೈಫ್ ಎಂಜಾಯ್ ಮಾಡಕ್ ಮತ್ತೆ ಹಿಂದ್ಕೋಗ್ಲಿ ಅಂತ ಹೇಳ್ತಾ ಇದೀಯಾ?
ಈಗ ಹೋಗಕ್ಕಾಗಲ್ವಲ್ಲ, ಅದಕ್ಕೆ ಫೀಲ್ ಆದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ, ಈಗ ಹೋಗ್ಬಿಟ್ಟು ಅದೇ ಯೋಚನೆ ಮಾಡೋದು ಬೇಡ.
ಈಗ ಹೋಗಕ್ಕಲ್ವಲ್ಲ ಹೇಳ್ತಾವಳೆ, ಆಗ್ಲೇ ಹೇಳಿ ಇತ್ತವಲ್ಲ ಹೇಳಕ್ಕೆ.
ದೇಶವೇ ಬೆಳೀತಿದ್ರು, ಇಷ್ಟೊಂದು ಗೊನ್ಮರಲ್ಲಿ ಇಷ್ಟೊಂದು ಮನೆ ಮಾತದಿಲ್ಲ.
ಅಯ್ಯೋ
ಕೊಟ್ಟು
ಎಲ್ಲ ನಿಂತರ್ ಯೋಚನೆ
ಏನಪ್ಪಾ?
ದೇವ್ರಿಗೆ ಮಳೆಗೆ ಸಂಜೆವರೆಗೆ.
ಮಾಡ್ಕೊಂಡು
ಓಕೆ ಆಯ್ತು,
ಕಾಯಿ ತಗೊಂಡೋಗಿ ಹಿಡ್ಗೆ ಹಾಕ್ಬಿಟ್ಟು ಮಾಡ್ಸಕ್ಕಾಗ್ನಲ್ಲ, ದುಡ್ಡು ಡಿಬ್ಬಿ ಕಡೆಗೆ ಹಾಕಿರು ಅವನಿಗೆ ಸೇರ್ಕಿರ ಸ್ವಾಮಿ.
ಯಾರಿಗೋ
ಆಗ್ತಾಳೆ ಆಗ್ತಾಳೆ, ಅವೆಲ್ಲ ದೇವ್ರು
ಆಗ್ತೀನಿ.
ಅಲ್ಲ, ಹ್ಞೂ ಹಣ್ಕಾಯಿ ಮಾಡ್ಸಕ್ ಟೈಮ್ ಇಲ್ಲ ಅಂದ್ರೆ
ಮಾಡ್ತಾರೆ.
ದೇವ್ರು ಮಾಡ್ತಾಳೆ, ಅವಳು ಯೋಚನೆ ಮಾಡೋದೆಲ್ಲ ಸರಿಯಾ?
ಹಂಗೆ ಮಾಡ್ಲು. ಹ್ಞೂ ಮಾಡ್ತಾಳೆ.
ನಿನ್ ಬಗ್ಗೆನೂ ಯೋಚನೆ ಮಾಡ್ಬೇಕಲ್ಲ ಅವಳು. ಬರೀ
ಅದಕ್ಕೆ ಮದ್ವೆ ಆಗ್ತೀನಿ, ಸುಮ್ಮನೆ ಇರಿ.
ಅವರು ಹೊಸ
ಅವ್ರ ಬಗ್ಗೆ ಇವ್ರು ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಇವ್ರು ಯೋಚನೆ ಮಾಡ್ತಾರೆ. ಅವ್ರ ಬಗ್ಗೆ ನೀನು ಯೋಚನೆ ಮಾಡ್ತಾ ಇರೋದು ಏನು?
ಅವ್ರು ಇಲ್ಲಿ ಇರ್ತಾರೆ ಸುಮ್ಮನಿರು.
ಮದ್ವೆ ಆಗ್ಬೇಕು.
ಹ್ಞೂ, ಮತ್ತೆ ಅಷ್ಟೇ ಎರಡು ಅಕ್ಕಿ ಕಾಳು ಹಾಕೋದು ಅವ್ರ ಆಸೆ, ಇನ್ನೇನು ಇಲ್ಲ.
ಆಯ್ತು, ನಾನು ಅದಕ್ಕೆ ಆಗ್ತೀನಿ ಅಂತ ಹೇಳಿದ್ದೀನಲ್ಲ, ಅದಕ್ಕೆ ಆಗ್ತೀನಿ ಅಂತ ಹೇಳಿದ್ದೀನಲ್ಲ.
ಆಮೇಲೆ ಬೇಕಾದ್ರೆ ಮದುವೆ ಬೆಳಗ್ಗೆ ಗಂಡ ಮುಟ್ಟು ಹೋಗು ನೀನು.
ಮಗ ಕೊಡ್ಬೇಕು ಕೈ ಸಾಕದು.
ಏನ್ ಸಂಗೀತ?
ಆ ಕತೆ ಮಾತ್ರ ಮಾಡ್ಬೇಡಕ್ಕ ನೀನು.
ಏಯ್, ಮದುವೆ ಬೆಳಗ್ಗೆ ಬೇಕಾದ್ರೆ ಗಂಡ್ಬಿಟ್ಟು ಹೋಗು.
ಮಗ ಕೊಟ್ಬಿಡಿ ಕೈ
ಇವ್ರೆರಡು ಅಕ್ಕಿ ಕಾಳು ಹಾಕ್ಬೇಕು ಆಸೆ ಅಷ್ಟೇ ಇರೋದು.
ಹಾ
ಆ ಕತೆಯ ನಿಮ್ಮ ಅಮ್ಮನ ಕೈಲಿ ಹಾಕಲ್ಲ, ನಿಮ್ಮ ಅಮ್ಮ
ಸಾಕುವಷ್ಟು ಆಸೆ ಇಲ್ಲ.
ಬರೋ ಕತೆ ಮಾತ್ರ ಯಾವತ್ತೂ ಮಾಡ್ಬಾರ್ದು.
ಕೆಲಸ.
ಹಾ
ನಿಮ್ಮ ಮಜ್ಜಿಗೆ ಕೊಟ್ಬಿಡು ಮಗ ಸಾಕು.
ಮದುವೆ ಮಾಡ್ಕೊಂತಿದ್ದೆ ತಗ ಅಂತ ಕೊಟ್ಬಿಟ್ಟು ಹೋಯ್ದು.
ಅಲ್ಲ, ಮದ್ವೆ ಮಾಡ್ಕೊ ಅನ್ನೋದು ಓಕೆ, ಮಕ್ಳು ಮಾಡ್ಕೊ ಅನ್ನೋದು ಯಾಕೆ? ಅದು ನಮ್ಮಿಷ್ಟ ತಾನೆ.
ಬ್ಯಾರೆ.
ಮಕ್ಳು ಅದ್ ಹೇಳಂಗಿಲ್ಲ ಬಿಡು, ಯಾರು ಹೇಳಂಗಿಲ್ಲ.
ಆ ಅದೆಲ್ಲ ಅದೆಲ್ಲ ಹೇಳೋ ಹಾಗಿಲ್ಲ.
ಈಗ ನಮ್ಮಲ್ಲಿ ನಮ್ಮ ಆಂಟಿ ಹುಡ್ಗ ಒಬ್ಬ ನನ್ ಕೇಳ್ದು, ನಾ ಐದ್ ವರ್ಷ ಆದ್ರೂ ಮಕ್ಳು ಮಾಡ್ಕೊಂಡಿಲ್ಲ, ಯಾಕಂದ್ರೆ ನಾವು ಜೊತೆ ಎಂಜಾಯ್ ಮಾಡ್ಬೇಕು
ಮತ್ತೆ ಇದ್ಯಾರ ಈ ಈಗ ಮಕ್ಳು ಇಲ್ದಲ್ಲ ಎಷ್ಟು ಅಳಿತಾವ್ರೆ ಅಂತ ಗೊತ್ತಾ?
ಆ,
ಅಂತ ಅಂದ. ಹ್ಞೂ, ಅಲ್ಲ ಅದೇ ಮಾತಾಡೋದವ್ರು.
ನಿಜ.
ಇವತ್ತಿನ ಕಾಲದ ಹೆಣ್ಮಕ್ಳಿಗೆ ಮಾನ ಮರ್ಯಾದೆನೇ ಇಲ್ಲ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ಇಲ್ಲ.
ಹ್ಞೂ ಲಲಿತಕ್ಕ, ಹಂಗಲ್ಲ, ನಮ್ ಆಂಟಿ ಮಗ ಕೇಳ್ದ.
ಅವ್ರ ಆಸೆ ಏನದು ಅದ್ರಲ್ಲಾರು ಚೂರಾರವ ನೀವು
ಅದು ಅದ್ ಹೇಳ್ಬೋದು ನಾವು, ಅದು ಬೇರೆದ್ ಹೇಳಕ್ಕಾಗಲ್ಲ.
ಅದೇ ಹೇಳ್ತಾ ಇರೋದು, ಬೇರೆದೆಲ್ಲ ನಾವೇನ್
ಹ್ಮ್
ಅದಕ್ಕೆ ಗೌಡ ಹುಡುಗನ ಹುಡುಕ್ತಾ ಇರೋದು, ಇಲ್ಲಾಂದ್ರೆ ಬೇರೆ ಕ್ಯಾಸ್ಟ್ ಹುಡುಗನ ಮದ್ವೆ ಆಗ್ಕೊಡ್ತಿದ್ದ.
ಹೇಳಕ. ಓ ಯಾ ಗೌಡ್ರೆಲ್ಲ ಅಂತೇವೆ ದೇಶದಲ್ಲಿ.
ಸಿಗ್ತಾ ಇಲ್ಲ ನನಗೆ ನನ್ನ ಕ್ಯಾಸ್ಟ್ ಅವರು.
ಬೇ ಬ್ಯಾರೆ ಕೆಲಸ ಆದ್ರೂ ಆತಲ್ಲ ಹೋಗು,
ಓಯ್
ಇಲ್ಲಿ ನೋಡಿ ನೋಡಿ ಇಲ್ಲಿ
ಏನು ಆತಲ್ಲ.
ಹಂಗಾರೆ ಇದೆಲ್ಲ ನೀನು ಲವ್ ಮಾಡಿದ್ಯಾ ಅಂತ ಆತು ಮತ್ತೆ ಹುಡುಗನ.
ಲವ್ ಮಾಡಿದಿದ್ರೆ ಇಷ್ಟೊತ್ತಿಗೆ ಕರ್ಕೊಂಬಂದು ನಿಲ್ಲಿಸ್ತಿದ್ದೆ ನಾನು. ನನಗೂ ಕಾಯಕೈತಿಲ್ಲ, ಆದ್ರೆ ಕರ್ಕೊ
ಮತ್ತೆ ಗೌಡ್ರೆ ಬೇಕು ಅಂದ್ರೆ ಗೌಡ್ರೆ ಬೇಕವ ನಂಗೆ.
ಅಂದ್ರೆ ಅವಳು ತಕ್ಕನ ಬೇಕು ಅಂತ ಅವಳು
ಏಯ್
ಆ ನನಗ್ ತಕ್ನಾಗ್ ಬೇಕು ಅಂತ.
ಹೇಳ್ತಾ ಇರೋದು. ಆ ಹಂಗೆ ಹ್ಮ್ ನನಗ್ ತಕ್ಕನಂಗ್ ಬೇಕು ಅಂತ ಅವಳು ಕೇಳ್ತಾ ಇರೋದು.
ಅದಕ್ಕೆ ಎಂತ ಬೇಕು ಹೇಳೋದು, ಊರ್ ಊರ್ನ ಕರ್ಕೊಂಡು ಹುಡ್ಕನತ್ಲೆ, ಆ ಕಡೆಗೆ ಒಬ್ರು ಈ ಕಡೆಗೆ ಒಬ್ರು ದೇಶಕ್ಕೆ
ಅವಳು ಅವಳು ತಕ್ಕನ
ಒಂದ್
ಅತ್ಲಾಗಿತ್ಲಾಗ ಒಬ್ರಿಗೆ ನಿಲ್ಸಿ ಪೇಪರ್ಗೆಲ್ಲ ಬಿಟ್ಬಿಟ್ಟು ಹುಡ್ಕನತ್ಲೆ.
ಅವಳು ತಕ್ಕನಂಗ್ ಬೇಕು ಅಂತ ನಮ್ಮಂಗ್ ನಮ್ ತರ ಬೇಡ ಅವಳು, ನಮ್ ತಕ್ಕನ ನಾವು
ಅವಳ ಹರಕೆ
ಇವ್ರೆಲ್ಲವ ಇವ್ ಇವರೆಲ್ಲ
ಹುಡಿಕತ್ತೀವಿ ಅಂತ ಹೇಳ್ತಾ ಇರೋದು.
ನಾವ್
ಹುಡ್ಕಕೊಂಡ್ ಚೆನ್ನಾಗಿರಕ್ಕವ,
ಹ್ಮ್
ಹಾ ಹಾ
ಇವರೆಲ್ಲ ಹುಡ್ಕಕೊಂಡ್ ಚೆನ್ನಾಗಿರಕ್ಕಲ್ಲ.
ಏಜ್ ಆಗಿರುತ್ತೆ.
ಅದಕ್ಕೆ ಹೇಳ್ತಾ ಇರೋದು ಅವಳು.
ತಾತ ಹೋತ,
ನನ್ನ ಟೇಸ್ಟಿಗೂ ಅವ್ರಿಗೂ ಮ್ಯಾಚ್
ಹಾ,
ತಾತ ಹೋಗ್ಬಿಡ್ತು ಅಂತ
ಆಗ್ತಿಲ್ಲ.
ಹಂಗ ಹೇಳ್ತಾ ಇರೋದು ಅವಳು.
ತಾತ ಅಲ್ಲಿ ಅಂತ ಅವಳೆ.
ನೀನ್ ಈಗಿನ ಟೇಸ್ಟ್ ಹುಡುಕ್ತಿ.
ಹೌದು, ಈಗ ನಾನು ಈಗಿನ ಕಾಲ್ದವಳೆ, ನಾನು ಅಜ್ಜಿ ಅಜ್ಜಿ
ಮಾವನ್ ಚೆನ್ನಾಗಿ ಹಿಡ್ಕೊಂಡವ್ರು.
ಆ ಹಂಗಲ್ಲ ಹೇಳ್ತಾ ಇರೋದು, ಆಗಿಲ್ದು ಬೇಕು, ಹಿಂದದು ಬೇಕು, ಹಿಂದದು ಬೇಕು, ಈಗಲ್ದು ಬೇಕು.
ಕಾಲ್ದವಳಲ್ಲ. ಹಾ ನಾನು ಅದಕ್ಕೆ ಏನು ಇಲ್ದೋಗಿ ಹುಡುಕ್ತಾ ಇಲ್ಲ, ಎಲ್ಲ ಇರೋನೇ ಬೇಕು ಅಂತಾನೆ ನಾನು
ಅದಕ್ಕೆ ಹೇಳ್ತಾ ಇರೋದು ಅವಳು.
ಎಲ್ಲ ಇಲ್ದ ನೀ ಕಟ್ಟಿ ಮಾಡ್ತಿ, ಎಲ್ಲ
ಹೇಳ್ತಾ ಇರೋದು.
ಅದು ಟೈಮ್ ಬಂದಾಗ ನಿನ್ನ ಕೇಳ್ಕೊ, ಇದು
ಇರೋನಿಗೆ ನಾವು ಹುಡುಕ್ತಾ ಇರೋದುವೇ.
ಎಲ್ಲ ಇರೋನು ಬೇಕು, ನನ್ನ ಮೈಂಡ್ ಸೆಟ್ಟಿಗೆ ಸೆಟ್ ಆಗೋ ಅಂತಾನು
ಯಾರನ್ನ ಕೇಳ್ಕೊ.
ಅವಳು ಸೆಟ್ ಆಗ್ಬೇಕು, ನನಗೆ ಎಲ್ಲದಕ್ಕೂ ಸೆಟ್ ಆಗ್ಬೇಕು
ಬೇಕು.
ಹಂಗಾರೆ ನಿಮ್ಮಿಬ್ರು ಎಂಗೇಜ್ಮೆಂಟ್ ಮಾಡ್ಬಿಟ್ಟು ಒಂದ್ ಎರಡು ತಿಂಗಳು ಎಲ್ಲಾರು ಬಿಡ್ಬೇಕು.
ಅಂತ ಅವಳ್ತೆ.
ಹ್ಮ್.
ಎರಡು ತಿಂಗ್ಳು ಯಾಕೆ, ಒಂದು ವರ್ಷನೇ ಇರ್ತೀವಿ.
ಓ ಕಷ್ಟ ಕೆಲಸ ಕಷ್ಟ ನಿನಗೆ ಗಂಡು ಜಲ್ದಿ ಬಟ್ಟೆ ಬಟ್ಟೆ ಹಾಕೊಂಡ್ಬಿಟ್ಟು ಎತ್ಲ ಬಿಡೋದು.
ಹಾ, ಅವಳು ಕಷ್ಟ ಅಂತೆ.
Bye bye, see you.
ಹ್ಞೂ, ಜಪಾನ.
ಯಪ್ಪ
ಹ್ಞೂ, ಸಿ.
Bye aunty.
ಎಲ್ಲಾರನು ಫೋಟೋ ಹೊಡ್ಕೊತಾವ ಕಣವ.
ಹೋಗಿ ಹುಷಾರು.
Okay, bye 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 bye, see you.
ಹ್ಮ್, ಬಾಯ್ ಬರವ.
ಹ್ಞೂ, ಬಾ.
ಓಕೆನಾ, ಬರ್ತೀಯಾ?
ಹ್ಞೂ, ಬಾಯ್.
ಓತಿ ಅಕ್ಕನ್ ಕುಟೆ.
ಕಳಿಸ್ಬಿಡಿ, ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ ಇವಳನ್ನ.
ಮೌನ ಆಗ್ಬಿಟ್ಲು ಯಾಕ ಅಕ್ಕ ಜಾಸ್ತಿ ಮಾತಾಡ್ತೈತೆ ಅಂತ ಮೌನ ಅವಳದೇ ಜಾಸ್ತಿ ಆಗಿತ್ತು ಮಾತಾಡ್ಕೊಂಡು, ಈಗ ಅವಳೇ ಕಡಿಮೆ ಆದ್ರು.
ಏಕೆಂತ ತಿರುಗ್ಬೇಕು ನೀನು ಅಲ್ಲಿ ದೇವಸ್ಥಾನಕ್ಕೆ. ಹ್ಞೂ.
ಕೂದ್ಲು ಕಟ್ ಮಾಡಿದ್ಯೇನೋ?
ನಿನ್ಕಿನ್ನ ಜಾಸ್ತಿ ಮಾತಾಡ್ತೀನ ನಾನು.
ಹ್ಮ್, ಹೊರ್ಚಾಡಳು ಇಲ್ಲಿ ನಿಂತ್ಕೊಂಡು.
ಓಕೆ, ಹೋಗ್ತೀವಿ.
ಜಪನಾಗ ಜಪನ ಕುಡಿಸ್ಕೊ ಅಜ್ಜಿ.
ಗೊತ್ತೇನವ?
ಹಾಂ, ಹೋಗ್ತೀನಿ ಹೋಗ್ತೀನಿ, ಬಾಯ್ ಬಾಯ್.
ಇಲ್ಲ ಬಿಡಿ, ಕೂತ್ಕೊತೀನಿ.
ಬೇಕಿವಾಗ
ಇನ್ನೇನ ಇಲ್ಲೇ ಎಲ್ಲ ಮಾಡ್ಕೊಂಬಗು ಪುಟ್ಟತಕ್ಕಂತ ಇದೆ.
ರಾಗಿ ಮಿಲ್ ನೋಡು, ರಾಗಿ ಮಿಲ್ಗೆ ನನ್ನ ಕಳಿಸ್ತಾ ಇದ್ದಾರೆ ಇವಾಗ. ಶಿ ನಮ್ಮ ಡಿಂಪು ಅಲ್ಲವಳೆ ಬೈಕ್ ಓಡ್ಸೋದಕ್ಕೆ ಕಾಯ್ಕೊಂಡು ಕೂತ್ಕೊಂಡಿದ್ದಾಳೆ ಜಂಪ್ ಮಾಡೋಕೆ ಬರೋಕ್ಕೆ. ಅವಳ ಪ್ಲೇಸಲ್ಲಾದರೆ ರಾಗಿ ಇದೆ. ಓಕೆ, ಮಿಲ್ಲಿಗೆ ಹೋಗ್ಬಿಟ್ಟು ಬರುವ ಇವಾಗ. Bye darling, bye bye. ರಾಗಿ ಮಿಲ್ ಕೊಡ್ಸೋಕೆ ಬಂದೆ ಇವಾಗ. ಶ್ರೀ ವೆಂಕಟೇಶ್ವರ ಇದು ಈ ಒಂದು ಶಾಪಿಗೆ ನಾನು ತುಂಬ ಸಲ ಬಂದಿದ್ದೀನಿ ಆಲ್ರೆಡಿ. ಸಿ ನನ್ನ ಬೈಕ್. ನಮ್ಮೂರು ಟೆಂಪಲ್ ಸಾಂಗ್ ಇಲ್ಲಿವರೆಗೂ ಕೇಳಿಸ್ತಾ ಇದೆ ಗಾಯ್ಸ್ ನನಗೆ.
ಸೊ ಇನ್ನು ನಾನು ಟೆಂಪಲ್ಗೆ ಹೋಗಿಲ್ಲ, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಟೆಂಪಲ್ಗೆ ಹೋಗಿಲ್ಲ. ಟೆಂಪಲ್ ಸೌಂಡ್ ಇಲ್ಲಿಗೆ ಒಂದು ಟೂ ಕಿಲೋಮೀಟರ್ ಆಗುತ್ತೆ, ಸ್ಟಿಲ್ ಅಲ್ಲ ಒನ್ ಕಿಲೋಮೀಟರ್ ಆಗುತ್ತೆ, ಒನ್ ಆ್ಯಂಡ್ ಹಾಫ್ ಟು ಅಂದ್ಕೊಳ್ಳಿ. ಸೊ ಇನ್ನು ನನಗೆ ಕೇಳಿಸ್ತಾ ಇದೆ ಇಷ್ಟು ದೂರ. ಸನ್ಸೆಟ್ ಆಗ್ತಾ ಇದೆ ಇವ್ರ ಮನೆ ಮುಂದ್ಗಡೆ. ನಾನು ಇಲ್ಲಿ ಮಿಲ್ ಮಾಡಿಸ್ಕೊಳಕ್ಕೆ ಬಂದಿದ್ದೀನಿ ನಾನು. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ಗಾಯ್ಸ್, ಬೆಳಗ್ಗೆಯಿಂದ ಇದೇ ಅವತಾರದಲ್ಲಿದ್ದೀನಿ ನಾನು. ಊರಿಗೆ ಬಂದರೆ ನನ್ನ ರಾಜಹಂಸ ಇದು ಊರಲ್ಲಿ. ಸ್ಟಾರ್ಟ್ ಮಾಡಿಬಿಟ್ರು ನಾನು ವಾಯ್ಸ್ ಕೇಳುತ್ತೋ ಇಲ್ಲೋ ಗೊತ್ತಿಲ್ಲ. ಬನ್ನಿ ಮಿಲ್ ಮಾಡಿಸ್ಕೊಂಡು ಹೋಗಿ ಫ್ರೆಶ್ ಅಪ್ ಆಗುವ ಫಸ್ಟ್. ಓನ ಡಂಬು ನೀನು ಬಿಟ್ಟೋಗಿದ್ನಾ ಬಂಗಾರಿ? ಬಿಟ್ಟೋಗಿದ್ನಾ? ಬಿಟ್ಟೋಗಿದ್ನ ಬಂಗಾರಿ? ಏಯ್ ಹೋಗಿ ಸ್ನಾನ ಮಾಡು, ಹೋಗಿ ಸ್ನಾನ ಮಾಡು. ಬೈ. ಹೆಂಗೆ ಬರ್ತಾರೆ ನೋಡಿ ಇವಾಗ. ಯಾಕೆ ಬರ್ತಿದ್ಯಾ?
ಸ್ನಾನ ಮಾಡ್ಕೊ ಹೋಗು.
ಸಿ ಫೈನಲ್ ಔಟ್ಲುಕ್. ಟೆಂಪಲ್ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಆಹಾ, ಈ ಮಿರರಲ್ಲಿ ನಮ್ಮಮ್ಮ ಒರೆಸಿರೋ ಈ ರೇಂಜಿಗಿರೋ ಗಲೀಜು ಬಿಟ್ಟು ಇನ್ನೇನೂ ಇಲ್ಲ, ಏನು ಮಾಡೋಕ್ಕಾಗಲ್ಲ ಗೈಸ್. ಸಿ ಅಕ್ಕನ ಮನೆಗೆ ಹೋಗೋಣ. ನಾನು ಬೆಳಗ್ಗೆನೇ ಬಂದು ಹುಚ್ಚಿ ಥರ ಆ ಊರು ಈ ಊರು ಅಂತ ಸುತ್ತಾ ಇದ್ದೀನಿ. ಇಲ್ಲಿ ನೋಡಿದ್ರೆ ನಮ್ಮ ಗ್ಯಾಂಗ್ ಅವರೇ ಯಾರೂ ಬಂದಿಲ್ಲ. ನನ್ನ ತಂಗಿ ಹತ್ತು ಗಂಟೆಗೆ ಬರ್ತಾಳೆ. ಅಕ್ಕನ ಮನೆಗಾದರೂ ಅಟ್ಲೀಸ್ಟ್ ಹೋಗೋಣ. ಪಾಪು ಇದ್ದಾನೆ, ಮಾತಾಡಿಸ್ಕೊಂಡು ನನ್ನ ಹಳಿಯನ್ನ ಮಾತಾಡಿಸ್ಕೊಂಡು ಬರೋಣ. ಬಾವ ಇನ್ನೂ ಬಂದಿಲ್ವಾ?
ಏನಮ್ಮ ಸೈಲೆಂಟ್ ಕಿಲ್ಲರು.
ಮೂವಿ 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 ನೋಡ್ತಾ ಇದ್ದಾನೆ ನನ್ನ ಅಳಿಯ. ಓಯ್ ಏನು ಅವಾಜು? ಏನು ಅವಾಜ್ ನಿಂದು?
ಎಲ್ಲಿದ್ಯಾ?
ಒಡ್ಡು ಬಂಗಾರಿ, ಒಡ್ಡು ಬಂಗಾರಿ.
ದೇವಸ್ಥಾನದಾಗ ಬರ್ತೀಯಾ?
ಸೂಸು ಮಾಡ್ಕೊಂಡ್ಬಿಟ್ಟಾನೆ. ಚುಚ್ಚು, ಅಯ್ಯೋ ತೋರಿಸ್ಬಾರ್ದು.
ಹೌದಾ?
ಕಾಣಿಸಲ್ಲ ಆದ್ರೆ. ನನ್ನ ಅಳಿಯ ಫುಲ್ ಕ್ಲೀನಪ್ಪ, ನನ್ನ ಒಳ್ಳೆ ಮುಡ್ಡು ಬಂಗಾರಿ ಅಲ್ಲ.
ಅಂದ್ರೆ ಬ್ಯಾಂಕ್ ರಿಸಿಪ್ಟ್ ಅದೇ ಕಣ. ಇವತ್ತು ನಮ್ಮಂತ ಜನಕ್ಕೆ ವ್ಯಾಪಾರಕ್ಕೆ ಬ್ಯಾಂಕ್ನವರು ಲೋನ್ ಕೊಡೋ ಹಾಗೆ ಬ್ಯಾಂಕ್ಗಳು ಬ್ಯಾಂಕ್ಗಳಿಗೂ ಕೂಡ ಲೋನ್ ಕೊಡ್ಬೋದು.
ಟಿವಿ ಟಿವಿ ನೋಡಕ್ಕೆ ಇಂಟ್ರೆಸ್ಟ್ ಆಗಿದ್ದಾನೆ.
ಫಿಫ್ಟೀನ್ ಕ್ರೋರ್ಸ್ ಮತ್ತೆ twenty one crores worth pledge ಮಾಡ್ತಾ ಇದ್ದಾರೆ ಸರ್. ಬಾಬಿಗೋಸ್ಕರ ಭಯ ತಗೊಳ್ತಾ ಇರ್ಬೇಕಲ್ವಾ? ಹಾಗಲ್ಲ ಸರ್, ಇದು.
ಕ್ಲೈಂಟ್ ಮ್ಯಾನೇಜರ್ ರಿಲೇಶನ್ಶಿಪ್ಗೋಸ್ಕರ ನೋಡು ನೀವು.
ಕಂದ ಓಂ ಕಂದ, ನನ್ನ ಅಳಿಮಯ್ಯ ನೋಡಿ ಏನ್ ಪೋಸಲ್ಲಿ ಮಲ್ಕೊಂಡಿದ್ದಾನೆ.
ಅವಳು ಅವಾಗ್ಲೇ ಬಂದ್ಲಲ್ಲಮ್ಮ.
ಎಂತ ಪೋಜು, ಎಂತ ಪೋಸಲ್ಲಿ ಮಲ್ಕೊಂಡಿದ್ದಾರೆ ನಮ್ಮ ಅಳಿಮಯ್ಯ. ಏನ್ ಹಂಗ್ ನೋಡ್ತಿದ್ದೀರಾ, ಏನ್ ಹಂಗ್ ನೋಡ್ತಿದ್ದೀರಾ? ಆಟಾಡಿಸ್ತಾ ಇದ್ದವಳು ನಮ್ಮ ಅತ್ತೆ ಮಗ ಬಂದಿದ ತಕ್ಷಣ ಅವ್ನ್ ಡವ್ ಕರ್ಕೊಬರಕ್ ಹೋಗ್ತಾ ಇದೆ.
ಯಾರ ಪಾಪನ?
ಏ ಎಲ್ಲರಿಗೂ ಗೊತ್ತಿದ್ದೇ ಉಂಟು, ಅದ್ರಲ್ಲಿ ಹೇ ಹ್ಞೂ ಅಂತಾನೆ. ಅಲ್ಲ, ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಓಕೆ, ಮನೆಯವ್ರಿಗೆಲ್ಲ ಗೊತ್ತು, ಫ್ಯಾಮಿಲಿಗೆಲ್ಲ ಗೊತ್ತು ನೀವಿಬ್ರೇ ಮದ್ವೆ ಆಗೋದು ಅಂತ ಹೇಳಿ. ಆದ್ರೂ ಹೇ ನಾಚಿಕೆ ನಾಚಿಕೆ ನೋಡೋ ದೇವ್ರೇ. ಅವ್ರ ಹುಡುಗಿ ತೋರಿಸ್ತೀನಿ ಬನ್ನಿ ಗಾಯ್ಸ್, ನಮ್ಮ ಅತ್ತೆ ಮಗನ್ ಲವರ್ ತೋರಿಸ್ತೀನಿ. ಆಯ್ಪದ್ದು ಜ್ಯೂಸ್ ಜ್ಯೂಸ್ ಕೊಡ್ಸಿದ್ಕೆ thank you.
ನಾನು ಟೋಪಿ ಹಾಕೋತೀನಿ.
ಇಲ್ಲಿ ಅವ್ರ ಶಾಪ್, ಅವ್ರ ಶಾಪ್ ಹತ್ರ ಹೋಗಿ ಇವಾಗ ಕರ್ಕೊಂಡು ನಮ್ಮ ಜೂನಿಯರ್ ಮಾಲಾಶ್ರೀ ನಾಚ್ಕೊಳ್ತಿದ್ದಾರೆ, ಜೂನಿಯರ್ ಮಾಲಾಶ್ರೀ. ಸೊ ನಮಗೆ ಜ್ಯೂಸ್ ಕೊಡ್ಸಿದ್ದಕ್ಕೆ thank you. ಇವಾಗ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಜೂನಿಯರ್ ಮಾಲಾಶ್ರೀ.
ಏ ನಾವೆಲ್ಲ ವಿಡಿಯೋದಲ್ಲಿ ಬರ್ತೀವಿ ಹೆಂಗಪ್ಪ?
ಬರ್ತೀವಿ ಬರ್ತೀವಿ, ನಿಜ ಬರ್ತೀವಿ.
ಅವೆಲ್ಲ ಬೇಡ ಕಣೆ.
ಈ ಸಲ ನೀನ್ ಯೂಟ್ಯೂಬಲ್ಲಿ ಇರ್ತೀಯ.
ಸೊ ಇವಾಗ ಈ ಕತ್ಲಲ್ಲಿ ನಾವು ಅಷ್ಟು ದೂರದಲ್ಲಿ ನಡೀತಾ ಇರುವಂಥ ಟೆಂಪಲ್ಗೆ, ಇದು ಆ್ಯಕ್ಚುಲಿ ಶನಿ ಮಹಾತ್ಮನ ಟೆಂಪಲ್ಲು, ಬಟ್ ನಮ್ಮ ಊರೊಳಗಡೆ ಇದು ನಡೆಯಲ್ಲ. ಅಂದಾಗಿ ನಾವು ನಮ್ಮ ಊರಿಗೆ ಸೇರುತ್ತೆ, ಬಟ್ ಊರಿಂದ ಹೊರಗಡೆ ಇರುವಂತಹ ಟೆಂಪಲ್. ಇವಾಗ ನಾವೆಲ್ಲರೂ <laughs> ಸೊ ನಾವೆಲ್ಲರೂ ಇವಾಗ ಹೋಗ್ತಾ ಇದ್ದೀವಿ ಟೆಂಪಲ್ ಹತ್ರ. ಇವಾಗ ದೇವ್ರ ದೇವ್ರ ದರ್ಶನ ಮಾಡಿ ಪ್ರಸಾದ ತಿಂದು ಸ್ವಲ್ಪ ಹೊತ್ತಿದ್ದು ಮನೆಗೆ ಬಂದು ಅಗೈನ್ ಫುಲ್ ನೈಟ್ ಎದ್ದಿರ್ತೀವಿ. ಈ ಒಂದು ಟೆಂಪಲ್ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ನಾವು ಎಷ್ಟೇ ದೂರದಲ್ಲಿರಲಿ ಏನೇ ಇರಲಿ, ಸೊ ಈ ಒಂದು ಟೆಂಪಲ್ ಫಂಕ್ಷನ್ ಅಂದಾಗ ಬಂದೇ ಬರ್ತೀವಿ. ಸೊ ಒಂದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಫುಲ್ ನೈಟ್ ಫಂಕ್ಷನ್ ಇರುತ್ತೆ. ಮಾರ್ನಿಂಗಿಂದ ಆ್ಯಕ್ಚುಲಿ ಹೋಮ ಎಲ್ಲ ಸ್ಟಾರ್ಟ್ ಆಗಿದೆ, ಬಟ್ ಮಾರ್ನಿಂಗ್ ಎಲ್ಲ ನಾವು ಹೋಗಿಲ್ಲ, ಇವಾಗ ಹೋಗ್ತಾ ಇರೋದು. ಫುಲ್ ನೈಟ್ ಎಲ್ಲ ಎದ್ದಿರ್ತಾರೆ, ತುಂಬ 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 ಜನ ಇರ್ತಾರೆ. ಸೊ ಇವಾಗ ಎಷ್ಟು ಕತ್ಲೆ ಇದೆ ನೀವೇ ನೋಡ್ತಿದ್ದೀರಲ್ಲ, ಇನ್ನೂ ಟೆಂಪಲ್ ಕಾಣಿಸ್ತಾನೆ ಇಲ್ಲ ನಮಗೆ. ಅಷ್ಟು ದೂರ ಇವಾಗ ನಾವೆಲ್ಲ ಹೋಗಿ ಪ್ರಸಾದ ತಿಂದು ದೇವ್ರ ದರ್ಶನ ಮಾಡಿ ಫುಲ್ ನೈಟ್ ಎದ್ದು ಮಾರ್ನಿಂಗ್ ಕೆಂಡ ತುಂಡು ಪ್ರಸಾದ ತಗೊಂಡ್ರೆ ಬಂದಿದ್ಕೂ ಸಾರ್ಥಕ ಆಯಿತು ಶನಿದೇವ್ರ ಪೂಜೆಗೆ ಅಂತ. ಸೊ ಬನ್ನಿ ಟೆಂಪಲ್ ಹತ್ರ ಹೋಗೋಣ. ಫಸ್ಟು ಮಾರ್ನಿಂಗ್ ಕೆಂಡ ತುಣಿಯೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಟೆಂಪಲ್ ಇಲ್ಲಿ ಇಷ್ಟು ಕೆಂಡನ ಬೇಯಿಸಿ ಇದ್ರ ಮೇಲೆ ನಾವು ಕೆಂಡ ತುಣಿಯೋದು. ಬನ್ನಿ ಇವಾಗ ದೇವ್ರ ದರ್ಶನ ಮಾಡೋಣ.